ಇಂದು ನವೆಂಬರ್ ಹದಿನೈದನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ವಿಶಿಷ್ಟವಾದ ಬರಹ. ಇಲ್ಲಿ ಎಷ್ಟೊಂದು ವೈವಿಧ್ಯಮಯವಾದ ಬರಹಗಳಿವೆ ಎಂಬುದಕ್ಕೆ ಒಂದು ಉದಾಹರಣೆ ಈ ಬರಹ. You can't win, you can't win, ಇದು ಇದರ ಶಿರೋನಾಮೆ. An English comedian recently wrote in the London Daily Sketch the following analysis of the money problem. <laughs> If a man runs after money, he is money mad. If he keeps it, he is a capitalist. If he spends it, he is a playboy. If he doesn't get it, he lacks ambition. If he gets it without working for it, he is a parasite. And if he accumulates it after a lifetime of hard work, people call him a fool who never got anything out of life. It is true that people say all these things. In fact, when you think about it, you will find that almost anybody can be criticized for anything. The cure? Only this: make sure which is the right course, then follow it without bothering about what others may say. If you are in the right, their criticism should only be a further incentive. <laughs> Oh, ho, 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 ho. ನೀವು ಗೆಲ್ಲುವುದು ಅಸಾಧ್ಯ. ಟೀಕೆ ಟಿಪ್ಪಣಿಗಳನ್ನು ನೀವು ಗೆಲ್ಲುವುದು ಅಸಾಧ್ಯ. ಅದರ ಅರ್ಥ, ಅವ ಒಬ್ಬ ಹಾಸ್ಯ ನಾಟಕಕಾರ. ಇತ್ತೀಚೆಗೆ ಲಂಡನ್ನ ಆ ಪೇಪರ್ ಮೇಲ್ ಸ್ಕೆಚ್ ಅನ್ನುವಂಥ ಪೇಪರದಲ್ಲಿ ಹಣದ ಸಮಸ್ಯೆಯನ್ನು ಕುರಿತು ಹೀಗೆ ವಿಶ್ಲೇಷಣೆ ಮಾಡಿದಾನೆ. ಒಂದು ವೇಳೆ ಮನುಷ್ಯ ಹಣವನ್ನು ಪಡೆಯಲು ಅದರ ಹಿಂದೆ ಹೋದರೆ ಅವನು ಹಣದ ಹುಚ್ಚ.
ಒಂದು ವೇಳೆ ಹಣವನ್ನು ತನ್ನ ಬಳಿ ಸಾಕಷ್ಟು ಇರಿಸಿಕೊಂಡರೆ ಆತ ಬಂಡವಾಳಶಾಹಿ. ಒಂದು ವೇಳೆ ಆತ ಹಣವನ್ನು ಸಿಕ್ಕಾಪಟ್ಟೆ ಖರ್ಚು ಮಾಡಿದರೆ ಅವನೊಬ್ಬ ವಿಲಾಸಿ ಮನುಷ್ಯ ಅಥವಾ ವಿಲಾಸಿ ತರುಣ. ಒಂದು ವೇಳೆ ಮನುಷ್ಯರಿಗೆ ಹಣ ದೊರೆಯದಿದ್ದಾಗ ಅವನಲ್ಲಿ ಯಾವ ಮಹತ್ವಾಕಾಂಕ್ಷೆ ಇಲ್ಲ, ಅದರ ಅಭಾವವಿದೆ. ಒಂದು ವೇಳೆ ಮನುಷ್ಯನಿಗೆ ಅದಕ್ಕಾಗಿ ಯಾವ ಏನೋ ದುಡಿಯದೆ, ಹಣ ಯಾವ ದುಡಿತವನ್ನು ಮಾಡದೆ ಬಂದರೆ ಅವನೊಬ್ಬ ಪರಾವಲಂಬಿ. <laughs> ಹಾಂ, ನೋಡಿರಿ, ಓರ್ವನ ಜೀವನದ ಉದ್ದಕ್ಕೂ ಶ್ರಮವಹಿಸದೆ ಹಣ ಸಂಗ್ರಹಿಸಿದರೆ, ಶ್ರಮವಹಿಸಿ ಸಾರಿ ಶ್ರಮವಹಿಸಿ ಹಣ ಸಂಗ್ರಹಿಸಿದರೆ ಜನರು ಆತನನ್ನು ಮೂರ್ಖ ಎನ್ನುತ್ತಾರೆ ಅಷ್ಟೇ. ಅಲ್ಲದೆ ಅವನು ಜೀವನದಲ್ಲಿ ಏನನ್ನೂ ಪಡೆಯೋ ಪಡೆಯದವನು ಎಂದೂ ಅನ್ನುತ್ತಾರೆ. ಹೌದು, ಇದೆಲ್ಲ ನಿಜ. ನಿಯ ಜನರು ಈ ಬಗೆಯಾಗಿ ಎಲ್ಲ ಸಂಗತಿಗಳನ್ನು ಕುರಿತು ಮಾತು ಆಡುತ್ತಲೇ ಇರುತ್ತಾರೆ. ಖಂಡಿತ ನೀವು ಈ ಕುರಿತು ಆಲೋಚಿಸಬೇಕು. ನಿಮಗೆ ಆಗ ಕಂಡುಬರುವುದು ಯಾವುದೇ ಸಾಧಾರಣ ವಿಷಯವಿರಲಿ, ಅವರು ಯಾರೇ ಇರಲಿ, ಅವರನ್ನು ಟೀಕಿಸಲಾಗುತ್ತದೆ. ಇದಕ್ಕಾವ ಪರಿಹಾರ? ಕೇವಲ ಇದು ಯಾವುದೋ ಯೋಗ್ಯವಾದ ಮಾರ್ಗವೆಂದು ಖಚಿತಪಡಿಸಿಕೊಳ್ಳಿರಿ, ನಂತರ ಅದನ್ನು ಅನುಸರಿಸಿರಿ. ಬೇರೆಯವರು ಏನು ಹೇಳುತ್ತಾರೋ ಎಂಬುದಕ್ಕೆ ಕಿವಿ ಕೊಡಬೇಡಿರಿ. ನೀವು ಯೋಗ್ಯವಾದ ಮಾರ್ಗದಲ್ಲಿ ಇದ್ದದ್ದೇ ಆದಲ್ಲಿ ಅವರ ಟೀಕೆಗಳೆಲ್ಲವೂ ನಿಮಗೆ ಮುಂದಕ್ಕೆ ಪ್ರೋತ್ಸಾಹದಾಯಕವಾಗುತ್ತಲೇ ಇರುತ್ತವೆ. ಅದ್ಭುತವಾದಂಥ ಬರಹ. ಕೆಳಗ ಕಥಾ ಉಪನಿಷತ್ತು, ಯಾವ ಕಥಾ ಉಪನಿಷತ್ತು? ಕಠೋಪನಿಷತ್ತು ಅಂತಾರಲ್ಲ, ಆ ಕಠೋಪನಿಷತ್ತಿನೊಳಗೆ ಯಾರು? ಯಮಧರ್ಮರಾಯ. ಆ ಬಾಲಕ ನಚಿಕೇತನ ಜೋಡಿ ನಡೆಯುವಂಥ ಸಂವಾದದೊಳಗೆ ನಚಿಕೇತ ಹೇಳ್ತಾನೆ ಏನು? ನ ವಿತ್ತೇನ ತರ್ಪಣೀಯೋ ಮನುಷ್ಯೋ, ಮನುಷ್ಯನನ್ನು ಸಂಪತ್ತಿನಿಂದ ತೃಪ್ತಿಪಡಿಸಲು ಆಗುವುದಿಲ್ಲ. ಮನುಷ್ಯನನ್ನು ಸಂಪತ್ತಿನಿಂದ ತೃಪ್ತಿಪಡಿಸಲು ಆಗುವುದಿಲ್ಲ. ನ ವಿತ್ತೇನ ತರ್ಪಣೀಯೋ ಮನುಷ್ಯೋ. ಕಠೋಪನಿಷತ್ತಿನ ಚಾಪ್ಟರ್ ಒನ್ ಇಪ್ಪತ್ತೇಳನೇ ಹೊರಸಿನ ಒಂದನೇ ಸಾಲು ಇದು. ನಮಸ್ಕಾರ.